Hi hello friends, welcome back to my channel. ನಾನು Ayisha, Ayisha V Kannada ವ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎರಡು ಮೂರು ದಿನ ಆಯಿತು ನಾನು ವೀಡಿಯೋ ಹಾಕಿರಲಿಲ್ಲ. ಇವತ್ತು ವಿಡಿಯೋ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಏನೋ ಚೆನ್ನಾಗಿ ಹೋಗ್ತಾ ಇದ್ದಾವೆ, ಆದರೆ ಸಬ್ಸ್ಕ್ರೈಬ್ ಯಾರೂ ಮಾಡ್ಕೊತಾ ಇಲ್ಲ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ವಲ್ಪ ಶಾಪಿಂಗ್ ಮಾಡಿದ್ದೆ. ನಾವು ಈ ಕಡೆ ಬೇರೆ ಕಡೆ ಮನೆ ಶಿಫ್ಟ್ ಮಾಡಿದ್ದೀವಿ, ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ಡ್ರೆಸ್ ತೋರಿಸ್ತಾ ಇದ್ದೀನಿ ನಿಮಗೆ ಇವತ್ತು. ಇಲ್ಲೇ ಹೊರಗಡೆ ತೊಗೊಂಡಿರೋದು ಎರಡು ಟಾಪು ಮತ್ತು ಎರಡು ಲೆಗ್ಗಿನ್ಸ್ ತೊಗೊಂಡಿದ್ದೀನಿ. ತೋರಿಸ್ತೀನಿ ನಿಮಗೆ. ಕ್ವಾಲಿಟಿ ವೈಸ್ ಮಾತ್ರ ಸೂಪರ್ ಆಗಿದಾವು. ಫಸ್ಟು ಟಾಪ್ ನೋಡಿ, ಚೆನ್ನಾಗಿದಾವು. ಕ್ವಾಲಿಟಿನೂ ತುಂಬ ಚೆನ್ನಾಗಿದಾವು. ಕಾಟನು ನನಗಂತೂ ಇಷ್ಟ ಆಯಿತು ನೋಡಿ. ರೆಡ್ ಮತ್ತು ಮೆಹಂದಿ ಟೈಪ್ ಕಾಂಬಿನೇಷನ್ ಅನಿಸುತ್ತೆ ಇದು, ಚೆನ್ನಾಗಿದೆ. ನಿಮ್ಗೆ ಹೇಗೆ ಅನಿಸ್ತಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೆಲ್ಲ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ ನೋಡಿ, ರೆಡ್ ಮತ್ತು ಸಿಲ್ವರ್ ಕಲರು ಕಾಂಬಿನೇಷನಿಂದ. ಇದೊಂದು ಟಾಪು ಮತ್ತು ಇನ್ನೊಂದು ಬ್ಲೂ ಕಲರ್ ಟಾಪು ನೋಡಿ, ಇದನ್ನು ಚೆನ್ನಾಗಿದೆ. ಎಲ್ಲ ಕ್ವಾಲಿಟಿ ಮಾತ್ರ ಚೆನ್ನಾಗಿದ್ದಾವು. ಇದಕ್ಕೆ ಬಂದ್ಬಿಟ್ಟು ನಾನು ಟೂ ಫಿಫ್ಟಿ ಕೊಟ್ಟಿದ್ದೀನಿ, ಒಂದಕ್ಕೆ ಟೂ ಟೂ ಫಿಫ್ಟಿ, ಎರಡಕ್ಕೆ ಫೈವ್ ಹಂಡ್ರೆಡ್ ಕೊಟ್ಟಿದ್ದೀನಿ. ಮತ್ತು ಅದಕ್ಕೆ ಮ್ಯಾಚಿಂಗ್ ಲೆಗಿನ್ಸನ್ನು ತೊಗೊಂಡಿದ್ದೀನಿ. ಆ್ಯಂಕಲ್ ಲೆಗಿನ್ಸ್ ಅಂತೆ, ಚೆನ್ನಾಗಿ ಬರ್ತಾವಂದ್ರು ಅದಕ್ಕೆ ತೊಗೊಂಡಿದ್ದೀನಿ ನೋಡಿ. ರೆಡ್ ಕಲರ್ ಕ್ವಾಲಿಟಿ ಮಾತ್ರ ಸೂಪರ್ ಆಗಿದಾವು. ಒಂದ್ಸಲ ಅಂಗಡಿಯಲ್ಲಿ ಕೇಳಿ ನೋಡಿ, ಚೆನ್ನಾಗಿರ್ತಾವು. ಚೆನ್ನಾಗಿದ್ರೆ ನೀವು ತೊಗೋಬೋದು. ಒನ್ ಏಯ್ಟಿ ಅಂತ ಇದು ಲೆಗ್ಗಿನ್ಸು. ಇದು ಈ ಟಾಪಿಗೆ ಮ್ಯಾಚ್ ಆಗುತ್ತಾ ಅಂತ ತೊಗೊಂಡಿದ್ದು. ಮತ್ತು ಇದು ಈ ಟಾಪಿಗೆ ಕ್ರೀಮ್ ಕಲರ್ ತೊಗೊಂಡಿದ್ದೀನಿ ನೋಡಿ ನಾನು. ಇದಕ್ಕೆ ಇದು ಮ್ಯಾಚ್ ಆಗುತ್ತೆ ಅಂತ ತೊಗೊಂಡಿರೋದು. ಒಂದು ಲೆಗ್ಗಿನ್ಸಿಗೆ ಒನ್ ಏಯ್ಟಿ ಅಂತೆ, ಎರಡು ಸೇರಿ ತ್ರೀ ಸಿಕ್ಸ್ಟಿ ಆಯಿತು. ಹಾಗೆ ಒಂದು ಒಂದೇ ವೇಲ್ ತೊಗೊಂಡಿರೋದು ನಾನು. ಇದು ಹಂಡ್ರೆಡ್ ರುಪೀಸ್ ಅಂತಂದರು, ಅದಕ್ಕೆ ಒಂದೇ ತೊಗೊಂಡಿದ್ದೀನಿ. ಈಗ ಬಿಸಿಲ ಇದು ಫುಲ್ ಲಾಂಗ್ ಇದೆ ಅಂದ್ರೆ ಅವರು, ಅದಕ್ಕೆ ತೊಗೊಂಡಿರೋದು ನಾನು.
ಬಿಚ್ಬಿಟ್ಟು ನೋಡೋಣ.
ಇದನ್ನು ಬಿಚ್ಬಿಟ್ಟು ನೋಡ್ತೀನಿ ನಾನು ಇವಾಗ. ಸ್ವಲ್ಪ ಕ್ವಾಲಿಟಿನೂ ಚೆನ್ನಾಗಿದೆ, ಅದಕ್ಕೆ ತೊಗೊಂಡಿರೋದು ನಾನು. ಹಂಡ್ರೆಡ್ ರುಪೀಸ್ ಒಂದಂತೆ ನೋಡಿ. ನಿಮಗೆ ಯಾವುದು ಟಾಪು ಮತ್ತು ಯಾವ ಡ್ರೆಸ್ ಇಷ್ಟ ಆಯ್ತು ಅನ್ನೋದನ್ನು ಕಮೆಂಟ್ ಮಾಡಿ. ನೋಡಿ, ಈ ಥರ ಇದೆ, ಸ್ವಲ್ಪ ಟ್ರಾ ಟ್ರಾನ್ಸ್ಪರೆಂಟ್ ಇದೆ ನೋಡಿ. ಫುಲ್ಲು ಲಾಂಗ್ ಆಗಿದೆ ಇದು, ಶಾರ್ಟ್ ಇಲ್ಲ, ಫುಲ್ ಲಾಂಗ್ ಇದೆ. ಏಯ್ಟಿ ರುಪೀಸ್ ಬಂದಿತ್ತು, ಅದು ಸ್ವಲ್ಪ ಶಾರ್ಟ್ ಇದೆ ಅಂತಂದ್ರು ಅವರು, ಅದಕ್ಕೆ ನಾನು ಇದೇ ಇರಲಿ ಅಂತ ತೊಗೊಂಡಿದ್ದೆ. ಅಷ್ಟು ಸೇರಿ ನೈನ್ ಫಿಫ್ಟಿ, ಒಂಬೈನೂರ ಐವತ್ತು ರೂಪಾಯಿ ಆಯ್ತು ನೋಡಿರಿ ಇವಷ್ಟು ಶಾಪಿಂಗ್ ಮಾಡಿದ್ವಿ. ಈಗ ನೋಡಿದ್ದಾಯ್ತು, ಒಂದು ಸರಿ ಹಾಕೊಂಡು ನೋಡ್ತೀನಿ, ಯಾಕಂದರೆ ಅಲ್ಲಿ ಚೆನ್ನಾಗಿ ಕಂಡು ಕ್ವಾಲಿಟಿನೂ ಇಲ್ಲಿನೂ ಚೆನ್ನಾಗಿದ್ದಾವೆ. ಒಂದ್ಸಲ ಹಾಕೊಂಡು ನೋಡ್ತೀನಿ, ನಿಮಗೂ ತೋರಿಸ್ತೀನಿ ಹಾಕೊಂಡು ಬಂದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಬಟ್ಟೆ ಮಾತ್ರ ಸಾಫ್ಟಾಗಿದೆ. ಅದ್ರ ಮ್ಯಾಚಿಂಗನ್ನು ಪ್ಯಾಂಟ್ ಹಾಕ್ಕೊಂಡಿದ್ದೀನಿ ನಾನು. ನನಗಂತೂ ಕಂಫರ್ಟಬಲ್ ಆಗಿದೆ ನೋಡಿ. ಎಂಬ್ರಾಯ್ಡ್ರಿ ವರ್ಕ್ ಮತ್ತು ನೆಕ್ ಚೆನ್ನಾಗಿದೆ, ಎಲ್ಲ ಕೂಡ ಚೆನ್ನಾಗಿದೆ ನೋಡಿ. ಎಲ್ಲ ಏನು ಫಿಟ್ಟಿಂಗ್ ಮಾಡಿಸೋದನ್ನು ಬೇಕಾಗಿಲ್ಲ ನಾನು. ಬಟ್ಟೆ ಮಾತ್ರ ಸಾಫ್ಟ್ ಆಗಿದೆ, ಕಂಫರ್ಟಬಲ್ ಆಗಿದೆ ಒಟ್ಟಿನಲ್ಲಿ. ಎಂಬ್ರಾಯ್ಡ್ರಿ ವರ್ಕ್ ನನಗಂತೂ ಭಾಳ ಇಷ್ಟ ಆಯಿತು. ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಹಾಕಿ. ಹಾಗೆ ಇದಕ್ಕೆ ಮ್ಯಾಚಿಂಗ್ ವೇಲ್ ಹಾಕೊಂಡು ನೋಡ್ತೀನಿ ನಾನು. ಒಂದಕ್ಕೆ ಎರಡು ಡ್ರೆಸ್ಸಿಗೆ ತೊಗೊಂಡಿರೋದು ನಾನು ನೋಡಿ. ನನಗಂತೂ ಇಷ್ಟ ಆಯಿತು. ಆನ್ಲೈನಲ್ಲಿ ತುಂಬ ಕಾಸ್ಟ್ಲಿ ಬೀಳ್ತವೆ ಈ ಡ್ರೆಸ್ಸಿಗೆ. ನಾನು ನೋಡಿದ್ದೀನಿ ಆಲ್ರೆಡಿ ಎಂಬ್ರಾಯ್ಡ್ರಿ ವರ್ಕ್ ಇರೋದನ್ನು. ಇನ್ನೊಂದು ಹಾಕ್ಬಿಟ್ಟು ತೋರಿಸ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಎಷ್ಟು ಸಾಫ್ಟಾಗಿದೆ ಇದೆ. ಇದು ಕೂಡ ತುಂಬ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ. ಇದು ನೋಡ್ತಾ ಇರ್ಬೋದು, ಇದನ್ನು ವರ್ಕ್ ವರ್ಕ್ ಹಾಕಿದ್ದಾರೆ ಇಲ್ಲಿ. ಡಿಸೈನ್ ಮಾತ್ರ ಇದನ್ನು ಚೆನ್ನಾಗಿದೆ. ಪ್ಯಾಂಟ ರೆಡ್ ಕಲರನ್ನು ಮ್ಯಾಚ್ ಆಗುತ್ತೆ, ಕ್ರೀಮ್ ಕಲರನ್ನು ಮ್ಯಾಚ್ ಆಗುತ್ತೆ. ನಾನು ರೆಡ್ ಇರಲಿ ಅಂತ ಬಿಟ್ಟಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಕಂಫರ್ಟಬಲ್ ಆಗಿದೆ. ಬೇಸಿಗೆಗೆ ಮಾತ್ರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎಲ್ಲಿ ಬೇಕಾದ್ರೆ ಹೊರಗಡೆ ಹಾಕೊಂಡು ಹೋಗಕ್ಕೆ. ಮತ್ತು ಚೀಪ್ ಆ್ಯಂಡ್ ಬೆಸ್ಟ್ ಕೂಡ. ಟೂ ಫಿಫ್ಟಿಗೆ ಒಂದು ಟಾಪ್ ಟಾಪು ಚೆನ್ನಾಗಿ ಅಂತಲೇ ಹೇಳ್ಬೋದು. ಬೇರೆ ಕಡೆ ಹೋದರೆ three hundred, three fifty, four four hundred ಹೇಳ್ತಾರೆ. ನಾನು ಅದಕ್ಕೆ ಇರಲಿ ಅಂತ ತೊಗೊಂಡಿದ್ದೀನಿ. ಕ್ವಾಲಿಟಿನೂ ಚೆನ್ನಾಗಿದೆ, ಸೂಪರಾಗಿದೆ ಕ್ವಾಲಿಟಿ ಮಾತ್ರ. ನನಗೆ ಇಷ್ಟ ಆಯಿತು ನೋಡಿ. ನಿಮ್ಗೆ ಯಾ ಎರಡರಲ್ಲಿ ಯಾವ ಡ್ರೆಸ್ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ.
ಮತ್ತು ಇನ್ಮೇಲಿಂದ ವೀಡಿಯೋಸ್ ಮಾಡಿ ಹಾಕ್ತೀನಿ ನಾನು, ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ನಿಮಗೆ ಯಾವ್ದು ಇಷ್ಟ ಆಯ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾವು ಮನೆ ಶಿಫ್ಟ್ ಮಾಡಿರೋದಾಗಿರ್ಬೋದು, ಪೇಂಟ್ ಹಚ್ಚೋದಾಗಿರ್ಬೋದು, ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ. ಇನ್ಮೇಲೆ ವೀಡಿಯೋಸ್ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ವಿಸಿಟ್ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಆ ಟೇಕ್ ಕೇರ್, ಬಾಯ್ ಬಾಯ್. ಹ್ಞೂ.